ನಮಸ್ಕಾರ ಸ್ನೇಹಿತರೆ, ಬೆಳಗಾವಿ ಮೂಲದ ಶ್ರುತಿ ಪ್ರಕಾಶ್ ಹಿಂದಿ, ಕನ್ನಡ ಟಿವಿ ಲೋಕದಲ್ಲಿ ಜನಪ್ರಿಯರಾಗಿದ್ದಾರೆ. ಇದೀಗ ಶ್ರುತಿ ಪ್ರಕಾಶ್ ಅವರು ಸ್ಕೋಡಾದ ಹೊಸ ಐಷಾರಾಮಿ ಕಾರೊಂದನ್ನ ಖರೀದಿ ಮಾಡಿದ್ದು, ಅದರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಶ್ರುತಿ ಖರೀದಿ ಮಾಡಿರುವುದು ಸ್ಕೋಡಾದ ಸ್ಲಾವಿಯಾ ಮಾಂಟೆ ಕಾರ್ಲೋ ಹೆಸರಿನ 1.5 ಲೀಟರ್ ಎಂಜಿನ್ನ ಹೊಸ ಕಾರು. ಇದು ಮಿಡ್ ರೇಂಜ್ ಐಷಾರಾಮಿ ಕಾರ್ ಆಗಿದೆ. ಕಾರಿನ ಬೆಲೆ ಇನ್ನಿತರೆ ಮಾಹಿತಿಗಳು ಇಲ್ಲಿದೆ ನೋಡಿ. ಮೊದಲ ಕಾರು, ಮೊದಲ ಮನೆ ಬಹಳ ಅಮೂಲ್ಯವಾದವು. ಇವುಗಳ ಸಾಕಾರಗೊಂಡಾಗ ಭಾವುಕರಾಗುವುದು ಸಹಜ. ಸ್ಟಾರ್ ನಟ ನಟಿಯರಿಗೆ ಹೊಸ ಕಾರು, ಹೊಸ ಮನೆಗಳ ಖರೀದಿ ಎಂಬುದು ಬಹಳ ಸುಲಭ, ಅಷ್ಟೇನು ಮಹತ್ವದ ವಿಷಯ ಅಲ್ಲದೆ ಇರಬಹುದು. ಆದರೆ ಚಿತ್ರರಂಗ, ಟಿವಿ ಲೋಕದಲ್ಲಿ ಬಹಳ ಕಷ್ಟಪಟ್ಟು ಒಂದೊಂದೇ ಹೆಜ್ಜೆ ಇಡುತ್ತಾ ಸಾಗುತ್ತಿರುವ ಹಲವಾರು ನಟಿ ನಟಿಯರಿಗೆ ಈಗಲೂ ಮೊದಲ ಕಾರು ಬಹಳ ಅಮೂಲ್ಯ ಮತ್ತು ಬಹಳ ಭಾವುಕವಾದದ್ದು. ಇದೀಗ ಕನ್ನಡದ ನಟಿ ಶ್ರುತಿ ಪ್ರಕಾಶ್ ಹೊಸ ಕಾರು ಖರೀದಿ ಮಾಡಿದ್ದು ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ಕಾರು ಖರೀದಿ ವಿಡಿಯೋ ಹಂಚಿಕೊಂಡಿರುವ ಶ್ರುತಿ ಪ್ರಕಾಶ್, 10 ವರ್ಷ ಬಾಂಬೆಯಲ್ಲಿ ಕಳೆದಿರುವ ಸಮಯ ನನಗೆ ಒಳ್ಳೆಯ ತಾಳ್ಮೆ, ಸಹಿಷ್ಣುತೆ, ನಂಬಿಕೆ, ಧೈರ್ಯವನ್ನ ಕಲಿಸ್ಕೊಟ್ಟಿದೆ. ನೀಡಿದ ಪ್ರತಿ ಆಡಿಷನ್, ಪ್ರತಿ ಕಾಯುವಿಕೆ, ನಾನು ಕೆಲಸವಿಲ್ಲದೆ ಕಳೆದ ಪ್ರತಿ ದಿನವೂ ನನ್ನನ್ನ ಇಲ್ಲಿಗೆ, ಈ ಸ್ಥಿತಿಗೆ ಕರೆದು ತಂದಿದೆ. ನಿನ್ನಿಂದ ಸಾಧ್ಯವಿಲ್ಲ ಎಂದು ಜಗತ್ತು ಹೇಳಿದಾಗಲೂ ನಾನು ಮಾಡಬಹುದು ಎಂದು ಹೇಳುವ ಒಳಗಿನ ಸಣ್ಣ ಧ್ವನಿಯನ್ನ ಕಾಪಾಡಿಕೊಂಡಿದ್ದೆ. ಭಯಕ್ಕಿಂತ ನಂಬಿಕೆಯನ್ನ ಆರಿಸಿಕೊಂಡಿದ್ದಕ್ಕಾಗಿ ದೇವರಿಗೆ, ನನ್ನ ಹೆತ್ತವರಿಗೆ, ವಿಶ್ವಕ್ಕೆ ಮತ್ತು ನಾನು ಕೃತಜ್ಞಳಾಗಿದ್ದೇನೆ ಎಂದಿದ್ದಾರೆ ಶ್ರುತಿ ಪ್ರಕಾಶ್. ಇನ್ನು ನಟಿ ಶ್ರುತಿ ಪ್ರಕಾಶ್ ಖರೀದಿ ಮಾಡಿರುವ ಸ್ಕೋಡಾ ಮಾಂಟೆ ಕಾರ್ಲೋ 1.5 DGI car ಸುಮಾರು 21ರಿಂದ 22 ಲಕ್ಷ ಬೆಲೆಯದ್ದಾಗಿದೆ. ಅತ್ಯುತ್ತಮ ಪರ್ಫಾರ್ಮೆನ್ಸ್ ನ ಜೊತೆಗೆ ಐಷಾರಾಮಿ ಅನುಭೂತಿಯನ್ನ ಈ ಕಾರು ನೀಡುತ್ತೆ. ಕಪ್ಪು ಬಣ್ಣದ ಕಾರನ್ನ ನಟಿ ಖರೀದಿ ಮಾಡಿದ್ದು, ಶೋರೂಮ್ನಲ್ಲಿ ತಾವೇ ಪೂಜೆ ಮಾಡಿ ಕಾರನ್ನು ಡೆಲಿವರಿ ಪಡೆದುಕೊಂಡಿದ್ದಾರೆ ನಟಿ. ಇನ್ನು ಬೆಳಗಾವಿಯ ಮೂಲದ ಶ್ರುತಿ ಪ್ರಕಾಶ್ ಅವರು ಕೆಲವು ಹಿಂದಿ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. Kannada Bigg Boss Kannada season 5ರಲ್ಲಿ ಸಹ ಸ್ಪರ್ಧಿಯಾಗಿ ಭಾಗವಹಿಸಿದ್ರು. ಸ್ನೇಹಿತರೆ, ಶ್ರುತಿ ಪ್ರಕಾಶ್ ಅವರಿಗೆ ಕಂಗ್ರಾಚುಲೇಷನ್ಸ್ ಹೇಳೋಣ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.